ಹಾ ಬಟ್ಲೆ ಬಟ್ಲೆ ಆಡ್ಲೆ ಆಡ ಆಡ ಆಡಲ್ಲ ಅಲ್ಲೇ ಚರ್ಮುರಿ ಮಾಡ್ಲೆ ಚರ್ಮರಿ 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 ಅಡೆಗೆ. ಹಾ ಚರ್ಮುರಿ ಚರ್ಮುರಿ ಬಾರಿ ಬೆಚ್ಚ ಬೆಚ್ಚ ಚರ್ಮುರಿ ಬೆಚ್ಚ ಬೆಚ್ಚ ಉಂಟ ಚರ್ಮುರಿ ತಿನ್ನಾರ ಪೂರ ದಾದ ಪೂರ ತಿಂದಾರೆ ಒಂಜಿಲ ಬಿಡ್ದು ಜನ.
ಪೂರ ಪೂರ ಒಂಜಿಲ ಬಿಡ್ತಿದೆ ಎಂಕುಲು.
ಸಾಂಪ್ರದಾಯಿಕ ಸೋಜಿ ಉಂಡು ಚರ್ಮುರಿ ದೊಟ್ಟಿಗೆ ಸೋಜಿಲ ಬರಲಿ. ಹ್ಮ್ ಬೆಲ್ಲ ಪೂರ ಪಾಡ್ದು ಬಾರಿ ಕಡಕ್ ಮಲ್ದೇರು ಅಣ್ಣ. ಸೋಜಿ ಸೋಜಿ ಬರ್ಲೆ. ನಮಸ್ಕಾರ. ನಮ್ಮ ಇತ್ತೆ lionsclub the Yakshotsava ಕಾರ್ಯಕ್ರಮ ಉಲ್ಲ. ಮುಲ್ಪ ದಾದ ವಿಶೇಷ ಪಂಡ ಒಂಜಿ ಕಡೆ yakshagana ಒಂದುಂಡು dharmastha ದ ಐತೊಟ್ಟಿಗೆ ಭಾರಿ ಸ್ಪೆಷಲ್ the food items ಉಂಡು. ಅವು ನಮ್ಮನ್ನ ರೂಪಾ ಕ್ಯಾಟರ್ಸ್ ಗುರನ್ಕೆರೆ ಬಾರಿ ಪೊರ್ಲದ ಐಟಮ್ಸ್ ಉಂಡು. ದಾದ ದಾದ ಉಂಡು ಪಂಡ ನಿಕ್ಲೆಂದ ಈ ಬೋರ್ಡ್ ತೋಲಿ. ಐತೊಟ್ಟಿಗೆ ಯಾನ್ಲ ಚೂರು ಟೇಸ್ಟ್ ಮಲ್ತೊಂದುಲ್ಲೆ. ಐತೊಟ್ಟಿಗೆ ನಮ್ಮ ಜನಕ್ಲಡ ಪಾತ್ರಕ ಐತ ರೂಪಾ ಕ್ಯಾಟರ್ಸ್ the ಮಾಲೀಕರು ಉಲ್ಲೇರು. ಮಾಲೀಕರು ನಮ್ಮನೊಟ್ಟಿಗೆ ಇಪ್ಪುನಾರ ಅವ್ರು ಕೆಲವೊಬ್ಬರು ಪನ್ಪಿ ನೀನ್ ದಾದ ಸ್ಪೆಷಲ್ ಉಂಡು ಸರ್.
ಪ್ರಥಮವಾದ ಎಂಕ್ ಲಯನ್ಸ್ ಯಕ್ಷೋತ್ಸವ ಫಂಡ್ಗ್ ಯಾನ್ lionsclub ತುಂಬ ಆಭಾರಿ ಆದುಲ್ಲೆ. ಎಂಕ್ಲಿ ಈ ಕಾರ್ಯಕ್ರಮಕ್ಕೂ ಎಂಕ್ಲೆಗ್ ಇಂದು ಕೊರ್ನನೇ ಎಂಚಿನ ಸ್ಫೂರ್ತಿ ಕೊರ್ನೇ belthangady Lions Club Belthangady ಅಂಚನೆ ಐತೆ ಅಧ್ಯಕ್ಷರು ಐತ ಬೊಕ್ಕ ಪದಾಧಿಕಾರಿಗಳು ಇಂದು ಪೂರ ಎಂಕ್ಲೆಗ್ ಅಕ್ಲು ಇದು ಕೊರಿಯರ್ ಇದು ಮಲ್ಪೊಟ್ಟು ಪಂಡ ಕೇಂಡಂಡರು. ಐತ ಬದಲು ಎಂಕ್ಲು ಒಂಜಿ ತಿಂಗಳು ತುಂಬ ಮೀಟಿಂಗ್ ಮಲ್ತ ಕಾರ್ಯಕ್ರಮ ಪೊರ್ಲು ಮಲ್ತೊಂದು ಪೋಯ. ಬೊಕ್ಕ ಈ ಲೆಕ್ಕೋಡು ಎಂಕ್ಲು ಮಾಂತಿರ್ಲ ಕುಲ್ಲುದು ಒಂಜಿ ಎಡ್ಡೆ ಎಡ್ಡೆ ಐಟಮ್ ಅನ್ನು ಮಲ್ಪೊಡು ಪಂಡದು ಮಾಂತಿ ಎಲ್ಲ ಇಷ್ಟ ಆಪಿನ ಐಟಮ್ ಮಲ್ಪೊಡು. ಓಲ್ ಇಂಚ ಪಿದಾಯ್ದ ಕಾರ್ಯಕ್ರಮ ಇಂಚ ಸಕ್ಸಸ್ ಆಪುಂಡ ಉಲೈದ ಕಾರ್ಯಕ್ರಮ ಅಂಚನೆ ಸಕ್ಸಸ್ ಆಪುಂಡು ಪಂಡದು ಆರ್ ಎಂಕ್ಲೆಗ್ ಇಂದು ಕೊರಿಯರ್ ಇಂಚಿನ ಒಂಜಿ ಮಾರ್ಗದರ್ಶನ ಕೊರಿಯರ್. ಈ ಲಯನ್ಸ್ ಮಾರ್ಗದರ್ಶನ ಎಂಕ್ಲು ನಡತೊಂದುಲ್ಲ. ಇಂಥ ದಿನಟ್ಟು ಫಸ್ಟ್ ಕೌಂಟ್ರುಡು ನಂಬರ್ ಒನ್ ಸೆಟ್ ದೋಸೆ, ಐಕ್ ಮುಂಚಿಗಟ್ಟಿ ಬೊಕ್ಕ ಪುದೀನ ಚಟ್ನಿ ಅವು ಐದು ಬೊಕ್ಕ
ಓಕೆ, ಫಸ್ಟ್ the counter ನಮ್ಮ ಅಂಚನೆ ಪೋಯ ಕೌಂಟರ್ ದಂಚಿ ಪೋಯ್.
ಅಂಚೆ ಪೊಯ್ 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 ಪೊಯ್
ಓಕೆ, ಕೌಂಟರ್ ದಂಚಿ ಪೋಯ್. ಇನಿ ಆಕ್ಚುಲಿ ಪದಿನಾಲು ಬಗೆತ ಐಟಮ್ಸ್ ಉಂಡು ಅದೇ ಹದಿನೆಂಟು ಆದನ.
ಹದಿನೆಂಟು ಆತು ಪುರಾಣ.
ಓಕೆ, ಜಾಸ್ತಿ ಆದನಿತ್ತೆ
ಓಕೆ ಪಂಡ ಬೊಕ್ಕ ರಡ್ಡು ಕೌಂಟರ್ ಡಿಜ ಹದ್ನ ಹದಿನಾರು ಸಾರಿ ಹದಿನಾರು ಐಟಮ್ ಮಾಡು ರಡ್ಡು ಐಟಮ್ ಸೇರ್ಸ ಎಂಕ್ಲು.
ಹದಿನಾರು ಐಟಮ್ ಎರಡು ಐಟಮ್ ಸೇರ್ಸಾದ್ರೆ. ಓಕೆ, ನಮ್ಮ ಫಸ್ಟ್ the counter ಪೋಂದುಲ್ಲ. First the counter first the counter ದಾದ ಪೂರ ಉಂಡು ತೂಕ. ಫಸ್ಟ್ the counter ತುಲೆ ದಾದ ಪೂರ ಉಂಡು ತುಲೆ. ಹಾ
ಫಸ್ಟ್ the counter set dosa ಪುದೀನ ಚಟ್ನಿ ಐದು ಬೊಕ್ಕ ಮುಂಚಿಗಟ್ಟಿ
ಹಾ okay, first the counter dosa, set dosa, chutney, ಪುದೀನ ಚಟ್ನಿ, ಮುಂಚಿಗಟ್ಟಿ.
ಮುಂಚಿಗಟ್ಟಿ ಆಯ್ತಾ ದಾಲೇಜಿ ಮುಂಚಿಗಟ್ಟಿ ಬಣ್ಣ ಜೈನ್ ಸ್ಟೈಲ್ ಇಡು ಬೊಕ್ಕ ಸೆಟ್ ದೋಸೆ ಪುದೀನ ಚಟ್ನಿ ಮಾಮೂಲು ಸ್ಟೈಲ್ ಇಡು ಬರ್ಪುಂಡು ಮಾಮೂಲು ಮಾಂತ ಸಮುದಾಯದ ತಿಂಡಿನ ಎಂಕ್ಲು ಮುಲ್ಪ ಪ್ರದರ್ಶನ ಮಾಡ್ಕೊಂಡಿಲ್ಲ.
ದಾದ ವಿಶೇಷ ನೆತ್ತ? ಹಾ, ಮಾಮೂಲಿ ಸ್ಟೈಲ್ ಮಲ್ತೊಂದು ಪೂರಾ ಇಷ್ಟ ಆವಡು ಮಾತ್ರ ಸೆಟ್ ಆವಡು.
ಮಾಂತ ಮಾಂತರೆ ಎಲ್ಲ ಇಷ್ಟ ಆಪಲೆಕ್ಕ ಸೆಟ್ ಅವಡು ಅಂಚೆ ಚೆಕ್.
ಓಕೆ, ರಡ್ನೆ ಕೌಂಟರ್
ಎರಡನೇ ಕೌಂಟ್ರುಡು ಕಾಯಿನ್ ಪರೋಟ ಬೊಕ್ಕ ವೆಜ್ ಕುರ್ಮ. ಕಾಯಿನ್ ಪರೋಟ ಪರೋಟ ಎಲ್ಲೇ ಮಟ್ಟಡ ಬಾರ್ದು ವೆಜ್ ಕುರ್ಮ ವೆಜ್ ಕುರ್ಮ ವೆಜ್
ಅನ್ ನೆತ್ತ ವಿಶೇಷ ದಾದ ಒಂದು ಕಾಯಿನ್ ಪೊರೋಟ ಅಲ್ಪದ ಕೇರಳದನ್ನ ಮಲ್ಪುನು ಬಟ್
ಅದು ಮುಲ್ಪನೆ ಮಲ್ಪೈನ ಆಯ್ಕೆ ಬಾಳೆ ಬಾಣ ಸಿಗರಿತ್ತೆ ರಕ್ಲ ಮಲ್ಪೈನ
ಅಂಡ ಒಂದೊಂಚೂರು ಬೇ ಬೇತ ರಾಜ್ಯದ food ಲೆಕ್ಕ.
ಬೇತ ರಾಜ್ಯ ಕೇರಳ ಸ್ಟೈಲ್ ಪಣ್ಪೇರು ನಿಮ್ಗೆ ಗೊತ್ತಿಜ್ಜಿ.
ಹಾ,
ಎನ್ನ ದೃಷ್ಟಿಡು ಕಾಯಿನ್ ಪರೋಟ ದುಂಬುರ್ದು ಚಾಲನೆ ನಡೀತಲ್ಲ. ಯಾನ್ ಎಲ್ಲಿ ಪನ್ನೆ ಚಾಲನೆ ಮಲ್ಲ ಐತು ನಿತ್ಯ ಎಲ್ಲಿ ಹಾಕೊಂಡು
ಒಂದು ಇತ್ತ ಎರಡು ದಾಖಲ ಕಾಯಿನ್ ಪರೋಟ ರೂಪ.
ಎರಡು ನತ್ತು ಎರಡು ನತ್ತು ಜನಕ್ಕಲ್ನ ಇಷ್ಟ ಪೈನ ಎನ್ನ ಮಂಡದತ್ತು ಜನಕ್ಕಲ್ ಎಂಕ್ ಎಂಕ್ ಗ್ರಾಹಕರೇ ದೇವಿರು.
ಹಾ, ಇಷ್ಟ ಬಾಯ್ ಗ್ರಾಹಕರೇ ದೇವೇರು. ಓಕೆ, ನಮ್ಮ ಮೂಜಿನ ಕೌಂಟರ್ ಪೋಂದಿಲ್ಲ. ಮೂಜಿನ ಕೌಂಟರ್ ದಾದ ಸ್ಪೆಷಲ್ ಉಂಟು?
ಇಂದು ಚೋಲೆ ಬಟೂರ ಪಣ್ಪೇರು ಇಂದಕ್ಕೆ ಬಟೂರ ಇಂದು ಹೆಚ್ಚಿಗೆ ಅದು ಉತ್ತರ ಭಾರತದ ಖಾದ್ಯ ಎಂದು.
ಹಾ ಹಾ ಅಂದ್.
ಉತ್ತರ ಭಾರತದ ಖಾದ್ಯ.
ನಾರ್ತ್ ಇಂಡಿಯನ್.
ಬೊಕ ಚ- ಚಣೆ ಚಣೆ ಮಸಾಲ ಬೊಕ ಭಟೂರ, ಅದಕ್ಕೆ ಚೋಲೆ ಭಟೂರ ಪನ್ಪೆರ್.
ಚೌಳೆ ಭಟೂರೆಲ್ಲ ಚನ ಮಸಾಲ ಭಾರಿ ಎಡ್ಡೆ ಕಾಂಬಿನೇಷನ್.
ಕಾಂಬಿನೇಷನ್ ಅಂದು ಅವು ಎಂಕಲ್ನ ಅಧ್ಯಕ್ಷರನ್ನ ಸೆಲೆಕ್ಷನ್.
ಹಾ, ಹಾ, ಹಾ.
ಬೊಕ ಸೇಮಿಗೆ ಪಲಾವ್.
ಹಾ, ಸೊ ದೇಸಿ.
ದೇಶಿ ಇಂದು. ದೇಸಿ.
ನಮ್ಮನ ಊರ್ದ?
ಊರ್ದ ಊರ್ದ ಸೇಮಿಗೆ ಪಲಾವ್ ಸೇಮಿಗೆ. ಐದು ಬೊಕ್ಕ ಇಂದು ಲೋಕಲ್, ಪಕ್ಕಾ ಲೋಕಲ್.
ಹಾ ಹಾ ಹಾ
ಅಂಬಡೆ, ಉದ್ದಿನ ಅಂಬಡೆ ಚಟ್ನಿ, ಉದ್ದಿನ ಅಂಬಡೆ ಚಟ್ನಿ. ಬೊಕ್ಕ ಕಾಶಿ ಹಲ್ವಾ. ಕಾಶಿ ಹಲ್ವಾ ಪಂಡ ವಿಶೇಷ ಖಾದ್ಯ ಒಂಜಿ.
ವಿಶೇಷ ಅದೇ.
ವಿಶೇಷ ಖಾದ್ಯ ಕಾಶಿ ಹಲ್ವಾ.
ಒಂದು ಅಲ್ಪದ ನಮ್ಮನ ಎಂಚ ಒಂದು?
ಮುಲ್ಪ ಲೋಕಲ್ ಎಂಕ್ಲಿ ಯಾನ್ ಎಲ್ಲಿ ಪುನಕನೆ ಕುಂಬಳದ ಸ್ವೀಟು, ಅದಕ್ಕೆ ಕಾಶಿ ಹಲ್ವಾ ಮಾಡ್ಪೇರು.
ಹಾ. ಅಷ್ಟು ಕಾಶಿ ಅಲ್ವಾ ಅನ್ಪೇರು.
ಎಂಕ್ ಎಂಕ್ ಬುದ್ಧಿ ಬಂದಾಗಲ ಕಾಶಿ ಹಲ್ವಾ ಹೋಯ್ತು.
ಕುಂಬಳ ಇತ್ತು ಅಣ್ಣ, ಬಾರಿ ಪೊರ್ಲುಂಡವು ಬಾಯಿ ಅಲ್ಲ ಎಕಡೆ ಟೇಸ್ಟ್ ಬಂತೆ, ಬಾರಿ ಶೋಕ್ ಉಂಟು.
ಓಕೆ ಓಕೆ ಇಂದು ಪಕ್ಕಾ ಲೋಕಲ್.
ಓಕೆ. ಹಾ, ಬಜಿಲ್.
ಬಜಿಲ್ ಬಜಿಲ್ ಕೊಜಪು ಗೋಳಿ ಬಜೆ ಚಟ್ನಿ.
ಬಾರಿ ಪೊರ್ಲು ಬಜಿಲ್ಲ, ಚಟ್ನಿ ಇಲ್ಲ, ಗೋಳಿ ಬಾಜಿ.
ಗೋಳಿ ಬಜೆ.
ಊರ್ದ.
ಊರ್ದ, ಊರ್ದ.
ನಮ್ಮನ ಊರ್ದ ಒಂದು ಬಾರಿ ಶೋಕ್ ಉಂಡು.
ಅಂದು ಪಕ್ಕಾ ಲೋಕಲ್ ಇದು.
ಪಕ್ಕ ಲೋಕಲ್.
ಪಕ್ಕಾ ಲೋಕಲ್ ಗೋಳಿ ಬಜೆ.
ಬಜಿ ಇಲ್ಲ ಒಂದು ಲೆಡ್ಡೆ ಕಾಂಬಿನೇಷನ್ ಅದೇ.
ಅಂದು ಅಂದು ಗೋಳಿ ಬಜೆಲ ಚಟ್ನಿ ಬಾರಿ ಪರತ್ತು.
ಓಕೆ, ಅಂದ್ರೆ ಗೋಳಿ ಬಾಜೆ ಹಾ ಸೂಪರ್ ಉಂಟು.
ಗೋಳಿ ಬಜೆ ಚಟ್ನಿ ಹಳ್ಳಿದ ಹಳ್ಳಿದ ಇಂದು ಪೂರ ಹಳ್ಳಿದ ತಿಂಡಿಲು.
ಬಾರಿ ಕ್ರಿಸ್ಪಿ ಕ್ರಿಸ್ಪಿ ಹಳ್ಳಿದ
ಇನಿಕ್ಲ ಜನಮಾನಸರು ಇಂದು ಹಳ್ಳಿ ಹಿಡಿದು ಡೆಲ್ಲಿ ಮುಟ್ಟ ಬಾರಿ ಫೇಮಸ್ ಇದು.
ಫೇಮಸ್ ಉಂಟು.
ಫೇಮಸ್.
ಅಂದು ಬ ಘಟದಾಕ್ಲು ಅದು ನಮ್ಮನ ಬೆಂಗಳೂರು ದಾಕ್ಲು ಬರ್ತನ ಗೋಳಿ ಬಜೆ ಉಂಡಗೆ ಮನ್ಸು ಮಂಗಳೂರು ಬಜೆ ಇನ್ನು ಅನ್ಪೇರು.
ಹಾ, ಮಂಗಳೂರು ಬಜ್ಜಿ, ಮಂಗಳೂರು ಬಜ್ಜಿ, ಮಂಗಳೂರು ಬಜ್ಜಿ ಮಾಡ್ಬೇರೆ.
ಹ್ಮ್ ಓಕೆ, ವೆರೈಟಿ ವೆರೈಟಿ food ನಮ್ಮ ತೂವೊಂದುಲ್ಲ ನನಾತ್.
ಇಂದು ಇಂದು ಬಸಳೆ ಪುಂಡಿ ಸಾಮಾನ್ಯ ಜೈನ ಸಮುದಾಯದ ಕಲಿಂದ ಪಂಜ್ ಮಲ್ಪೇರು.
ಇನ್ನು ನಮ್ಮನ ಪಿರ ಹಾ
ಐನು ಅಕಲ್ನ ಐನು ನಮ್ಮ ಅಕಲ್ನ ಒಂಜಿ ಒಟ್ಟಿಗೆ ಸೇರಿದು ಕುಲ್ಲುದು ಜೈನ ಸಮುದಾಯದ ಒಂಜಿ ಬಸಳೆ ಪುಂಡಿನೇ ಇಂಕ್ಲು ಪ್ರದರ್ಶನ ಮಾಡ್ತದಲ್ಲ ಮಾಂತೆಲ್ಲ.
ಧರಣೇಂದ್ರ ಮಾಸ್ಟರ್ ಬಂಡೇರ ಒಂದೇ ಆವಡೊಂದು.
ಆ ಅಂದ್ರೆ ಆಟ್ಲ ಪಂಡೇರು ಬೊಕ್ಕ ನಮ್ಮನ ಸುಮಾರು ಜನ ಸೇರಿದ ಪಂಡೇರು ಬಸಳೆ ಪುಂಡಿ ಅವಡು ಅಧ್ಯಕ್ಷರು ಬಾರಿ ಇಷ್ಟ ಅವು.
ಹಾ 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 ಹಾ
ಅಂಚಾಯ್ತಿ ಪುನಗ ಅವು ಅಕಲ್ನ ಒಂಜಿ ಬಸಳೆ ಪುಂಡಿ ಇಂಟ್ರಡಕ್ಷನ್ ಮಾಡ್ತದಲ್ಲ.
ಓಕೆ.
ಬಟ್ ಅಕಲೇಟ್ ಮಲ್ಪೇರು ಅವಲ ಮಲ್ಪೇರು ಒಂಚೂರು.
ಒಂದು ತೂಲೆ ಬಾರಿ ಎಲ್ಲೆಲ್ಲೇ ಪುಂಡಿಲು ಅದ ನಮ್ಮನ ಇಲ್ಲಡ್ ಪೂರ ಮಲ್ಪುನಾಡ ಬಾರಿ ಪೊರ್ಲು ಮಲ್ಪೊಲಿ.
ಅಂದ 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 ಇಂದು ಇಂದು ಪಕ್ಕಾ ಜಿ ಎಸ್ ಬಿ ಶೈಲಿದ ಓ ಪತ್ರೊಡೆ ಬೊಕ್ಕ ತಾರೆದಣ್ಣೆ ಪತ್ರೊಡೆ ಎಲ್ಲ ತಾರೆದಣ್ಣೆ ಪಕ್ಕ ಜಿ ಎಸ್ ಬಿ ಶೈಲಿದ ಪಂಡ ಎನ್ನ ಮದರ್ ಫೇವರೇಟ್ ಮದರ್ home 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 food.
ಹಾ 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 ಪತ್ರೊಡೆ ತಾಳೆದಣ್ಣೆ. ಹ್ಮ್ ಹ್ಮ್ ಇಲ್ಲ ಮಾದ ಏನೋ ಫೇವ್ರೇಟ್ ಏನ ಫೇವ್ರೇಟ್ ಈರ್ನ home home the product ಲೆಕ್ಕ.
ಐದು ಬುಕ್ಕ ಇನ್ನು ಹೋಳಿಗೆ ಬುಕ್ಕ ಕುಕ್ಕುದ ರಸಾಯನ.
ಕುಕ್ಕದ ರಸಾಯನ
ಹೋಳಿಗೆಲ್ಲ ಕುಕ್ಕುದ ರಸಾಯನ, ಹೋಳಿಗೆಲ್ಲ ಕುಕ್ಕುದ ರಸಾಯನ ಕಾಂಬಿನೇಷನ್.
ಭಾರಿ ಎಡ್ಡೆ ಕಾಂಬಿನೇಷನ್ ಒಂದುಲ.
ಬೊಕ್ಕ ಇಂದು ಜಿಲೇಬಿ ರಬಡಿ, ಇಂದು ಉತ್ತರ ಭಾರತದ ಖಾದ್ಯ ರಬಡಿ.
ಖಾದ್ಯ ರಬಡಿ ಜಿಲೇಬಿ ಲೋಕಲ್ ಲೋಕಲ್ ಜಿಲೇಬಿಕ್ಲು ಒಂದು ಉತ್ತರ ಭಾರತದ ರಬಡಿ.
ಬೆಂಗಾಲ್ ಲೋಕಲ್ ಉತ್ತರ ಖಾದ್ಯ.
ಓಕೆ ಹಾ ಒಂದುಲ ಒಂದು ಪೂರ ರೂಪದ ಮಲ್ತು.
ಬೊಕ್ಕ ಮಿಠಾಯಿ ಲಾಡು, ಮಿಠಾಯಿ ಮಿಠಾಯಿ ಲಾಡು ಅಂದು ಬುಕ್ಕ ಐದು ಬುಕ್ಕ ರಾತ್ರಿ ಒರ್ಮ ಗಂಟೆ ಹಿಡ್ದು ಬುಕ್ಕ ಐಕ್ ಚರ್ಮುರಿ ಐದು ಬುಕ್ಕ ಸೋಜಿ.
ಹಾ ಹಾ
ಎಂಕಲ್ ಎಂಕಲ್ ಎಲ್ಲಿ ಇಪ್ಪನಾಗ ಎಂಕಲ್ ಅಜ್ಜಿಯರ್ನಾಗ ಅಲಡಿನ ಸೋಜಿಲ ಚರ್ಮುರಿಲ ಐನ್ ರಾತ್ರಿ ಒರ್ಮ ಗಂಟೆ ಹಿಡಿದ ಬಗ್ಗೆ ಪಿದಾಯದ ಕೌಂಟರ್ ಕೊರೊಂದುಲ್ಲ.
ಸೋಜಿಲ ಚರ್ಮುರಿ. ನಮ್ಮ ದುಮ್ಮು ಪೂರ ಈ yakshagana ತೂನಾಗ ಪಿದೈಡ್ ಅಂಗಡಿ ಪೂರ ಇತ್ತಂಡೆ ಅಲ್ಪ ಸೋಜಿ
ಆ ಆ ಎಂಕಲ್ನ ಅಧ್ಯಕ್ಷರ ಆವಡೇ ಪಣ್ತೀರಿ ಅಂತ ಆರ್ನ ಪ್ರೋತ್ಸಾಹಿಸೋಡು ಈತ ಕಾರ್ಯಕ್ರಮ ಒಂದುಂಡು.
ಅದ
ಬೊಕ್ಕ ಇಂದಕ್ಕೆ ಒಂಜಿ ಮಲ್ಲ ಎಂಕ್ಲೆ ಆಶೀರ್ವಾದ ಉಂಡು ಪೂಜ್ಯ ಕಾವಂದೇರ್ನ ಖಂಡಿತ ಆರ್ನ ಒಂಜಿ ಆಶೀರ್ವಾದ ಎಂಕ್ಲೆಗ್ ಬೊಕ್ಕ ಮಹಾಗಣಪತಿ ಮಹಾಗಣಪತಿನ ಮಹಾಗಣಪತಿನ ಒಂಜಿ ಆಶೀರ್ವಾದ ಮೇಳದ ಕಾವಂದೇರ್ನ ಆಶೀರ್ವಾದ.
ಖಂಡಿತ ಖಂಡಿತ
ಆ ಆಶೀರ್ವಾದ ಈ ಕಾರ್ಯಕ್ರಮ ಬಾರಿ ಪೊರ್ಲುಡ ಒಂದುಂಡು ಮುಲ್ತಿರುದೇ ಎಂಕ್ಲೆ ನಮನ ಬರೋದು.
ಖಂಡಿತ ಅಂದ್ ಅಂದ್ ಖಂಡಿತ. ಮಂಜುನಾಥ ಸ್ವಾಮಿನ ಒಂಜಿ ಮೂಲು yakshagana ಒಂದು ಅಂದ್
ಮಂಜುನಾಥ ಸ್ವಾಮಿನ ಕಾವಂದೇರ್ನ ಯಕ್ಷಗಾನದ ಗಣಪತಿನ ಬೊಕ್ಕ ಯಕ್ಷೋತ್ಸವದ ಮಾಂತ ಬಂಧುಲೇನ ಬೊಕ್ಕ ಎಂಕಲ್ ಲಯನ್ಸ್ ಯಕ್ಷೋತ್ಸವದ ಯಾರು ಅಧಿಪತಿ ಇದು ದೇವದಾಸ್ ಶೆಟ್ಟಿ, ಲಯನ್ಸ್ ದೇವದಾಸ್ ಶೆಟ್ಟಿ ಐದು ಕಾರಣ ಟೀಮುಲು ಮಾತ ಲಯನ್ಸ್ ಬಂಧುಗಳನ್ನು ಸೇರಿದು ಮಾಡ್ತಾನೆ ಕಾರ್ಯಕ್ರಮ ಯಶಸ್ಸು ಮಾಡೋದು ಮಾಂತಿರಲ್ಲ ಕೇಳೋದಿಲ್ಲ.
ಖಂಡಿತವಾದ ಭಾರಿ ಪೊರ್ಲುದ ಪದ್ನಾಜು ಬಗೆತ ಐಟಮ್ಸ್ ನಮ್ಮ ತುಯ್ಯ ಬಾರಿ ಬಾರಿ ವೆರೈಟಿ ಉಂಡು. ಯಾನ ಪುಂಡಿ ತಿಂದೆ, ಗೋಳಿ ಬಜೆ ತಿಂದೆ, ದೋಸೆ ತಿಂದೆ, ನನಾತ ತಿಂದ್ರೆ ಉಂಡು. ನನಾ ತಿನ್ನದು
ರಾತ್ರಿ ಬೇತೆ ಬೇತೆ
ಬೇತೆ ಬೇತೆ ಐಟಮ್ಸ್ ಬರ್ಪುಂಡು. ಚಾ ಬರ್ಪುಂಡು, ಚರ್ಮುರಿ ಬರ್ಪುಂಡು, ಸೋಜಿ
ಚಾ ಚಾ ಕಾಫಿ ಕಷಾಯ ಅಲ್ಪ
ಅಲ್ಪುಂಡು. ಬಲೆ ನಮ್ಮ ಜನಕ್ಲಡ ಪಾತ್ರಕ್ಕೆ ಎಂಚ ಎಂತ
ಚಾ ಕಾಫಿ ಕಷಾಯ
ಎಂಚ ಇತ್ತು, ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಖುಷಿ ಆಯ್ತಾ? ಭಾರಿ ಖುಷಿ ಆಯ್ತು. ಬೇರೆ ಬೇರೆ ವೆರೈಟಿ ಇತ್ತು, ಏದು ಯಾವ್ದು ಇಷ್ಟ ಆಯ್ತು ನಿಮಗೆ?
ನಾನು ಯಾರು ಗೊತ್ತಾ?
ಅಲ್ಲೇ ಮೇಡ ಬೈಟ್ಸ್
ಹೋಟೆಲ್ನ ಅಡಿಗೆ ಭಟ್.
ಹಾ.
ಸುಮತಿ ಅಕ್ಕ.
ಅಡಿಗೆ ಭಟ್. ಒಂದ್ ನಿಮಿಷ, ಹೋಟೆಲ್ ಅಡಿಗೆ ಭಟ್ರಿಗೆನೆ ಖುಷಿ ಆದ್ರೆ ಅಂತ ಹೇಳಿದ್ರೆ ಮತ್ತೆ ಎಲ್ರಿಗೂ ಖುಷಿ ಆದಂಗೆ.
ಹೌದಾ?
ಹೌದು.
ಏರು ಏರು ಪಂಡ್ಲೆ ಪಂಡ್ಲೆ.
ಓಕೆ ಓಕೆ
ಮೇರು ನಮ್ಮ ಏರು ಇದು ಪಂಡ್ಲೆ.
ಮಹಿಳಾ ಬಿಲ್ಲ ವೇದಿಕೆ ಅಧ್ಯಕ್ಷ.
ನಮಸ್ತೆ ಮೇಡಮ್. ಎಂಚ ಉಂಡು ವೆರೈಟೀಸ್ ಉಂಡು ಯಕ್ಷಗಾನದೊಟ್ಟಿಗೆ ಒಂಜಿ ಎಡ್ಡೆ ಖಾದ್ಯ ಎಲ್ಲ ಒಂದುಂಡು ಬಾರಿ ಖುಷಿ ಆവുಂಡು.
ನನ್ನ ಬಾರಿ ಭರತ್ ಕಸ್ಟಮರ್ ಆರು ಆರ ಆಶೀರ್ವಾದ ಉಂಡ ಕಷ್ಟ ಎಂಕ್ ಗಿರಾಕಿಲಾರ್ಲ.
ಅಂದ ಅಂದ್.
ನಾನು ತಾಲೂಕ್ ಪಂಚಾಯತ್ ಮೆಂಬರ್, ಕ್ಷೇತ್ರ ತಾಲೂಕ್ ಪಂಚಾಯತ್ ಮೆಂಬರ್ ಆದೆ.
ಅವಡೆ- ಹಾ, ಹಾ. ಪೂರ ಗುರ್ತದಾಕ್ಲೆ ಇಪ್ಪುಂಡು ಮುಲ್ಪ ಮುಕ್ಲು food ಪೂರ ಬಾರಿ ಇಷ್ಟ ಅದ ಇರೆಗ್ ರೂಪದಾಗ ಬಾರಿ ಎಡ್ಡೆ ಪೊರ್ಲು.
ರೂಪಧಾರಣ ಬಾರಿ ಇಷ್ಟ ಎಂಕ್.
ಇಷ್ಟ.
ಎನ್ನ ಬಾರಿ ಭರತ್ ಕಸ್ಟಮರ್ ಆರು ಆರ್ನ ಆಶೀರ್ವಾದ.
ಅದೇ.
ವ್ಯಾಪಾರ ವಿಶ್ ಮಲ್ಪಂದು ಇಜ್ಜೆ.
ಅದೇ ಓಕೆ, food ಇಷ್ಟ ಅಂಡ್.
ನಾನು ಎಲ್ಲಿ ಎಲ್ಲಿಡ್ದು ಇತ್ತು ಒಂದುಲ್ಲ.
ಅದೇ yakshagana ತೂವೊಂದು ಚೂರು ತುಯ್ಯಾರ ಇತ್ತು ಬಿರ ತೂವೊಡು ಬತ್ತನಾತೆ ಬತ್ತದ food ಮಲ್ತು ಅದು ಫುಲ್ ಗಾಂತ ರಾತ್ರಿ ಎತ್ತು ಗಂಟೆ ಆಟಲ್ಲ ಮಲ್ಲೆಜ್ಜಿ ಪದ್ರಾಡು ಪದ್ರಾಡು ಒಂಜಿ ಗಂಟೆ ತೂದೆ ಹೋಗು.
ತೋಡು.
ಸಂಚಾತ್ ನನ ಜನಕುಲು ನಮ್ಮನೊಟ್ಟಿಗೆ ಉಲ್ಲೇರಿ. ಕೆಲವು food ಪೂರ ನಮ್ಮ ಎಂಚ ಆತನ ಕೇನ್ಗ ಎಂಚ ಅನ್ಸೊಂದು ಬಾರಿ ವೆರೈಟಿ ಮಲ್ದೇರಿ, ಬಾರಿ ಶೋಕುಂಡು, ಬಾರಿ ಸೂಪರ್ ಎಂಚ. ಅದೇ ರಿಟರ್ನ್ ಉಂಡಲ್ಲ. ಅದೇ ಖಂಡಿತ ಖಂಡಿತ ಖಂಡಿತ. ದೇವದಾಸ್ ಶೆಟ್ಟನ ನೇತೃತ್ವದ yakshagana ಅಲ್ಲ ಅವನು ಫುಲ್ yakshagana ತೂದೆ ಹೋಗು. ಈಗ dharmastha ದಾರೆ ಅದೇ ಬಾರಿ ಪೊರ್ಲುಡು ದರ್ಕ yakshagana ಪೂರ ತೂದೆ ಹೋಗು. ಓಕೆ. ನಮಸ್ಕಾರ, ಎಂಚ ಉಂಡು ತಿಂಡಿ ಪೂರ? ಲಯನ್ಸ್ ಬಾರಿ ಒಂಜಿ ಪೊರ್ಲುದ ತಿಂಡಿ ಮಲ್ದೇರಿ, ಪದ್ನಾಜಿ ಬಗೆ ಉಂಡು, ಬಾರಿ ಖುಷಿ ಆಂಡ ತಿಂದಾರ ಪೂರ ದಾದ ಪೂರ ತಿಂದಾರ?
ಪೂರ ಒಂಜಿಲ ಬಿಡ್ತಿದೆ.
ಒಂಜಿಲ ಬಿಡ್ತಿಜಾರ. ಓ ಇಷ್ಟ ಅಂಡಿ ಇರೆಗ್ ಬಾರಿ.
ಮಾಮೂಲು ಹೆಚ್ಚಾದ ಬಸಳೆ ಪುಂಡಿ ಅವು ಪೂರ.
ಒಂಜಿ ಊರುದತ್ತೆ ದಲ ಈ ಬೇತೆ ಇತ್ತನಂತ ಚೆನ್ನ ಭಟ್ರು ಐತಂದು.
ತಿಂದ ಪೂರ ತಿಂದ ಮಾತಲ್ಲ ಪೂರ ಇಷ್ಟ.
ಪೂರ ಟೇಸ್ಟ್ ಮಾಡ್ತಾರೆ.
ಬಸಳೆ ಪುಂಡಿ ಎಂಗ್ಲ ಫೇವರೇಟ್ ಜೈನ.
ಬಸಳೆ ಉಂಡಿ ಬೊಕ್ಕ ಒಂದಿತ್ತನತ.
ಕಾಸಿ ಅಲ್ವಾ?
ಅಂದ್.
ಅಂದ ಅವಲ ತಿಂದ ಅಂಬಡದಿಂದ.
ಪೂರ ನಿಕ್ಲೆ ನಲ್ಲ ನಲ್ಲ ಆತುಂಡು.
ಅಂದ್ ತೊಂದ್ರೆ ಎಡ್ಡೆ ಆಯ್ತು, ಎಡ್ಡೆ ಆಯ್ತು.
ಓಕೆ. ಅಕ್ಕ ಎಂಚ ಇತ್ತುಂಡು ಇರೆಗ್? ಇಷ್ಟ ಅಂಡ್.
ಸೂಪರ್.
ಜೈನರ್ ನಕ್ಲು ಪಂಡ ಬಾರಿ food ಪೂರ ಬಾರಿ ಕಾನ್ಶಿಯಸ್ ಆದಿಪ್ಪ ಇಂಚಿತ್ತನೆ food ಬೋರ್ಡ್ ಇಪ್ಪುಂಡು. ಅಂಚಿತ್ತನೆ ಒಂಜಿ ವೆರೈಟಿ ಉಂಡು ಮೂಲದ ಪೂರ ರೆಗ್ಲ ಉಂಡು. ಜೈನರ್ ನಕ್ಲೆ ಮಾತ್ರ ಅದು ಪೂರ ರೆಗ್ಲ food ಬೇತೆ ಬೇತೆ ಟೈಪ್ ಉಂಡು ಊರ್ದ ಉಂಡು.
ಆರೆ ಎಂಗ್ಲ ದೇವಸ್ಥಾನ ಅಧ್ಯಕ್ಷರು ಮಲ್ಲಿಪಾಡಿದ.
ಏರು ನಮ್ಮ ರೂಪದ ಹಾ, ದೇವದಾಸ್ ಶೆಟ್ರು. ಹಾ, ಅಂಚ.
ಅಂಚ ಅಂಚ ಎಂಗ್ಲ ಪೂರ ಎಂಗ್ಲ ಜೋಕುಲ ಭಜನೆ ಬರೋಡು.
ಅಂದ್. ಅರ್ ಬಾರಿ ಇಂಚಿತ್ತ ಸಾಮಾಜಿಕ ಸೇವೆ ಮಲ್ತೊಂದಿಪ್ಪೆರ್ ತುಂಬುರ್ದೆ ಬಾರಿ ಎಡ್ಡೆ ಉಲ್ಲೆ.
ಬಾರಿ ಎಡ್ಡೆ ಉಲ್ಲೆ. ಮೂಜಿ ವರ್ಷದ ಎಂಗ್ಲ ಆರು ದೇವಸ್ಥಾನ ಅಧ್ಯಕ್ಷ ಆರು ಬತ್ತದ ಎಂಗ್ಲ ಸಾಧಾರಣ ಪೂರ ಇಂಪ್ರೂವ್ ಆಯ್ತು.
ಹಾ. ಇಂಪ್ರೂವ್ ಆಯ್ತು.
ಎರಡು ವರ್ಷದ ಭಜನೆ ನಡ್ತೊಂದು ಆರ್ನ ನೇತೃತ್ವಡಿ.
ಹಾ.
ತೊಂದರೆ ಜಡ್ಡು ಎಂದು ಬೇರೆ ಎಂಗ್ಲ ಕಾರ್ಯದರ್ಶಿ ಬರ್ತಾರೆ.
ಏನ್ ದಾದ ಅನ್ಸೋದುಂಡು? food ಪೂರ ಸೂಪರ್ ಉಂಡು. ನನ್ನ yakshagana ತೂವರುಂಡು, dharmastha ದ yakshagana ಬಾರಿ ಪೊರ್ಲದ yakshagana.
ಬಾರಿ ಅವೇ lionsclub ದಾಖಲೆ ಒಂದೊಂಜಿ ಎಡ್ಡೆ ವ್ಯವಸ್ಥೆ ಮಲ್ತೆರ್ ಮಾತ ಸಾರ್ವಜನಿಕರಿಗೆ ಒಂಜಿ ಬತ್ತದ ಮುಕ್ತವಾದ ಬತ್ತದ ಬಂಜಿ ಗಟ್ಟಿ ಮಲ್ತದೆ.
ಅಂದ್ ಅಂದ್
ಅಂಚನೆ ದೇವದಾಸ್ ಶೆಟ್ರು ಯಾರನ್ನ ಇಲ್ಲಲ ಆಪುನ ಒಂಜಿ ಸೇವೆ ಪರಕೆದ ಆಟ ವರ್ಷಂಪ್ರತಿ ಐನೀನಿ ತಾಲೂಕು ಮಟ್ಟಡ್ ಮೂಲು ಲಯನ್ಸ್ ಒಂದೆಟ್ ಇಡೀ ಮಾತೆರ್ಲ ನೆಟ್ ಬತ್ತದ ಭಾಗ ತೂವೊಡು ಮನರ ಕ್ಷೇತ್ರ ಮಹಾತ್ಮೆ ತೂದು ಖುಷಿ ಪಡೆಯೋಡು.
ಅಂದ್ ಒಂಜಿ ಕಲೆಕ್ಕಲ ಒಂಜಿ ಅದೇ
ಕಲಾಭಿಮಾನಿಲೆಗ್ ಮಾತ್ರ ಪ್ರೋತ್ಸಾಹ ಮಲ್ಪೊಡು ಪಂಡ ದಾರ್ನ ಉದ್ದೇಶ. ಅಂಚನೆ ಆರು ಸಾರ್ವಜನಿಕ ಆದಿತ್ತ ಮಸ್ತ್ ಲಯನ್ಸ್ ಬತ್ತಿ ಬುಕ್ಕ ಮಸ್ತ್ ಆರ್ನ ಕೊಡುಗೆಯನ್ನು ಕೊರೊಂದುಲ್ಲೆರ್. ಅವು ಖುಷಿತ ವಿಚಾರ. ದಾಯೆ ಇನಿ ದುಡ್ಡಿತ್ತಿನಕ್ಲು ಪೂರ ಅಂಚಿನೆತ ಆ ಸೇವೆ ಕೊರ್ಪುನೆಟ್ ಬಾರಿ ಅಪರೂಪ ಉಲ್ಲೇರು, ಮಸ್ತ್ ಜನ ಉಲ್ಲೇರು.
ಅಪರೂಪ.
ಆ ಮಸ್ತ್ ಜನಟು ಇಂಬೆರ್ಲು ಒಂಜಿ ಎಂಕ್ಲ ಊರ್ದಾರ್ ಎಂಕ್ಲೆಗ್ ಒಂಜಿ ಖುಷಿ ಉಂಡು.
ಹಾ, ಅವಳು ಒಂಜಿ ನಿಕ್ಲೆ ಒಂಜಿ ಹೆಮ್ಮೆ ಖುಷಿ ಅದೇ.
ದಾದ ಪಂಡ ಆ belthangady ತಾಲೂಕುಡು ಪದ್ಯ ಪಡಂಗಡಿ ಅಂಚನೆ ತೆಂಕಕಾರಂದುಡ್ನ ಮಿಡ್ಲ್ ಡಾರು ರಡ್ಡು ಗ್ರಾಮಗ್ ಒಂದು ಉಲ್ಲೇರು ನಡುಟು ಉಲ್ಲೇರು.
ಅಂದ್ ಹಾ ಹಾ ನಡು ಇಪ್ಪುಂಡು. ಹಾ
ಐಟ್ಲ ಮಲ್ಲಿಪಾಡಿ ಸದಾಶಿವ ದೇವಸ್ಥಾನದ ಇದ್ದ ಜಾತ್ರೋತ್ಸವ ಸಮಿತಿದ ಅಧ್ಯಕ್ಷ ಆದ ಕರ್ಣ ಮೂಜಿ ವರ್ಷ ಕಾರು ಆ ಆ ಒಂಜಿ ಜವಾಬ್ದಾರಿ ದೆತೊಂದೆರ್. ಅಲ್ಪಲ ಮಸ್ತ್ ಅಭಿವೃದ್ಧಿ ಒಂಜಾತ್ ಒಂದ್ ಮಲ್ತೊಂದುಲ್ಲೆರ್. ಅಂಚೆ ಎಲ್ಲ ಒಂಜಿ ಫೆಬ್ರವರಿ ಪತ್ತು ತಾರೀಕಿಗೆ ಅಲ್ಪ ಜಾತ್ರೆಲ ನಡಪರುಂಡು ಅರ್ನ ಉಸ್ತುವಾರಿಡ್.
ಹಾ
ಈ ರೀತಿಡೆ ಆ ಜಾತ್ರೆಲ ನಡಪಡು ಪಂಡದ ಎಂಕ್ಲ ಒಂಜಿ ಆಶೆ.
ಖಂಡಿತ.
ತೊಂದ್ರೆ ಇಜ್ಜಿ. ಎಡ್ಡ ಲಯನ್ಸ್ ಮಾತ ಒಂಜಿ ಮೆಂಬರ್ಸ್ ನಕ್ಲೆಗ್ಲ ಈ ರೂಪಡ್ ಎಂಕ್ಲು ಕೃತಜ್ಞತೆಯನ್ನು ಸಲ್ಲಿಸ ಒಂದುಲ್ಲ. ಜನಕ್ಲೆಗ್ ಅವಕಾಶ ಮಲ್ತು ಕೊರಿಯರ್ ಎಡ್ಡೆ ವಿಚಾರ.
ಎಸ್, ಒಂದು ಆರ್ನ ಊರ್ದ ಜನಕ್ಕೆ ಪಾತೆರು ಬಾರಿ ಎಡ್ಡನ್ನ ಬೇಲೆ ಮಲ್ತೊಂದುಲ್ಲ. ಐತೊಟ್ಟಿಗೆ ಒಂಜಿ ಎಡ್ಡನ್ನ food ಪೂರ ಮಲ್ತು ಕೊಡ್ತಾ ಇರೋದು ಒಂಜಿ ವ್ಯವಸ್ಥೆ ಉಂಟು. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಅಮರೇಶ್ ಜೋಶಿ ಅಂತೇಳಿ.
ಹೇಗಿದೆ ಸರ್ ವ್ಯವಸ್ಥೆಗಳೆಲ್ಲ ಹೇಗಿದೆ? food ಹೇಗಿದೆ?
ಮಾ ಭಾರಿ ಒಳ್ಳೇದುಂಟು, ಅತ್ಯುತ್ತಮ.
ಬಾರಿ ಒಳ್ಳೆದುಂಟು, ಅತ್ಯುತ್ತಮ.
ಅದ್ರೊಟ್ಟಿಗೆ yakshagana ಸೇವೆ ಮಾಡ್ತಿರಲ್ಲ, ಅದು ಇನ್ನೂ ಇನ್ನೂ ಒಳ್ಳೇದು.
ಹೌದು ಹೌದು ಹೌದು, ಕಲೆಗೆ ಒಂದು ಪ್ರೋತ್ಸಾಹ ಮಾಡಿದಾಗೆ ಆಗ್ತದೆ.
ಜನರಲ್ಲಿ ಜಾಗೃತಿ ಮೂಡ್ತದೆ, ಭಾರಿ ಒಳ್ಳೆ ವಿಷಯ. ಖಂಡಿತ ಕಲೆ ಒಳ್ಳೆ ಪ್ರೋತ್ಸಾಹ ಕೊಡ್ತಾರೆ, ಭಾರಿ ಒಳ್ಳೇದು. ಒಳ್ಳೆ ಕ್ಷೇತ್ರ ಮಾತು ಇಟ್ಟಿದ್ರೆ ಒಳ್ಳೇದುಂಟು ಅದು.
ಯಾವ್ದು ಇಷ್ಟ ಆಯ್ತು ನಿಮಗೆ food ಅಲ್ಲೆಲ್ಲ? ಯಾವ ಎಲ್ಲ ಖಾದ್ಯಗಳು ಇಷ್ಟ ಆಯ್ತು?
ಎಲ್ಲವೂ ಎಲ್ಲವೂ ಪ್ರತಿಯೊಂದು ಎಲ್ಲವೂ ಇಷ್ಟವೇ, ಅತ್ಯುತ್ತಮವಾದ ವ್ಯವಸ್ಥೆ ಆಯ್ತಾ.
ಹಾ ಹೌದು ಹೌದು.
ಆಯೋಜಕರಿಗೆ ಮಾಡೋದಕ್ಕೆ ಎಲ್ಲರೂ ಒಳ್ಳೇದು ಮಾಡಿ ದೇವರು ಉತ್ತರ ಉತ್ತರ ಆಗಲಿ ಆಯ್ತಾ.
ಬಾರಿ ಎಡ್ಡನ್ನ ವ್ಯವಸ್ಥೆ ಮಲ್ದಿರಿ ದಾಯಪಂಡ ಬಂಜಿ ಗಟ್ಟಿ ಹಣ ಮಾತ್ರ ಮನಸ್ಸುಗಳ ಗಟ್ಟಿ ಆಪುಂಡು. ಅಂಚಾದ್ ಬಂಜಿ ಗಟ್ಟಿ ಮಲ್ತಂದು ಬುಕ್ಕ ನಮ್ಮ ಕಲೆನ ತೂವಲಿ, yakshagana ತೂವಲಿ. ಅಮ್ಮ ನಮಸ್ಕಾರ.
ಹಾ ನಮ್ಮ
ಎಡ್ಡೆ ಉಂಡೆ food ಪೂರ ಊರ್ದ food ಉಂಡು, ಐತೊಟ್ಟಿಗೆ yakshagana ಎಲ್ಲ ಉಂಡು, ಒಳ್ಳೇದಿದೆ, ಚೆನ್ನಾಗಿದೆ, ಖುಷಿ ಆಯ್ತು ನಿಮಗೆ.
ಒಳ್ಳೆ ಉಂಟು, ಒಳ್ಳೆ ಉಂಟು. ಹಾ ಹೌದೌದು.
ದೇವರ ಪ್ರಾರ್ಥನೆ ಎಲ್ಲ ಮಾಡಿದ್ರಿ.
ಹಾ, ಮಾಡಿದ್ದೇವೆ.
ಆ ಮತ್ತೆ ಆ ಮತ್ತೆ yakshagana ನೋಡ್ಲಿಕ್ಕೆ ರೆಡಿ ಆಗಿದೆ.
ಹಾ ಹೌದೌದು.
ಅಮ್ಮ ನೀವು
yakshagana ನೋಡ್ಲಿಕ್ಕೆ.
yakshagana ನೋಡ್ಬೇಕು ಅಂತ.
ಹಾ, ಒಳ್ಳೇದಾಗಿದೆ.
ವ್ಯವಸ್ಥೆಗಳು ಹೇಗಿದೆ? food ಐಟಮ್ಸ್ ಎಷ್ಟುಗಳು? ಒಂದು ಹದಿನಾರು ಬಗೆ ಇದೆ.
ಹೌದಾ, ಒಳ್ಳೇದಾಗಿದೆ.
ಖುಷಿ, ಒಳ್ಳೇದಾಗಿ. ಓಕೆ ಮೇಡಮ್ ನಮಸ್ಕಾರ. ಬಾಲ್ಯದೊಡ್ಡಿ ಕುಲಂದ್ರೆ ಇರು ಪ್ಲೇಟ್ ಮಾತೊಂದಿದ್ದಾರೆ, ಇರ್ ಹಸ್ಬೆಂಡ್ ಮಾತೊಂದಿರಿ.
ಎಂಕಲ್ನ ಎಂಕಲ್ನ Food and food ಪೂರ ಶೋಕ್ ಇತ್ತಂಡ್.
food and ಶೋಕ್ ಇತ್ತು.
ಇನ್ನಿತ ಕಾರ್ಯಕ್ರಮ ಎಲ್ಲ ಶೋಕುಡು ನಡಪವೊಂದುಲ್ಲೆರ್. ಜೋಕ್ಲೆಗ್ ಭಜನದ ಜೋಕುಲು ಇತ್ತೆರ್. ಅಗಲೆಗ್ ವ್ಯವಸ್ಥಿತ ರೀತಿಡ್ food ದ ವ್ಯವಸ್ಥೆ ಮಲ್ದೆರ್.
ಹ್ಮ್
ಅಂಚೆನೆ ಇನ್ನಿತ ಪ್ರೋಗ್ರಾಮ್ ಲ ಶೋಕುಡು ಆವೊಂದುಂಡು. ಅಂಚಾದ್ ಕೃತಜ್ಞತೆನ್ ಪನೊಂದುಲ್ಲೆ. ಎಂಕಲ್ನ ತಿಂದಾಂಡ್, ಆಲ್ರೆಡಿ ತಿಂದಾತ್.
ತಿಂದ ಆಂಡ್. ಓಕೆ,
ಇತ್ತೆ ರಡ್ಡನೇ ಟ್ರಿಪ್ ಕರಾರೆ ಕಾತೊಂದು.
ಕಾತಂದಲ್ಲ ಚೂರು ಕರಗದು ಬುಕ್ಕ ವರ್ಕ ಅಂತ. ಖಂಡಿತವಾದ ಇತ್ತೆ ಬೋಲ ಒರ್ಂಬ ಪತ್ತು ಗಂಟೆ ಮುಟಲ್ ನಡಪುಂಡಿಗೆ ಅಲ್ಲ ಕಮ್ಮಿ ದಾಲ ಇಜ್ಜಿ ಸರ್. ಎಂಚ ಖುಷಿ ಆಂಡ?
ಹಾ, ಬಾರಿ ಶೋಕನ್.
ಬಾರಿ ಶೋಕ ಅದು.
ಆಟೋದ ವಾರ ಅಂದ್ ಬರ್ತೀನಿ.
ಖಂಡಿತ.
ಆಯ್ತು, ಇಡೀ ಒಂದು food ಪೂರ ಉಂಟು, ಒಂದು ಇಡೆ ಬತ್ತಿ ಒಕ್ಕನೆ ಬರ್ತೀನಿ.
ಗೊತ್ತಿಜಂಡೆ ಆತೆ ಯಕ್ಷಗಾನದೊಟ್ಟಿಗೆಲ್ಲ ಈ ನಾನಾತ್ ಐಟಮ್ಸ್ ಎಲ್ಲ ಬರ ಉಂಟು.
ಹಾ, ಬಾರಿ ಶೋಕ್. ಹಾ ಹಾ, ಆಯ್ತಾ ಆಯ್ತು.
yakshagana ಎಲ್ಲ ತೂಕ ಐತೊಟ್ಟಿಗೆ ನಮ್ಮ ಊರದ food ಸಪೋರ್ಟ್ ಮಾಡ್ಬೇಕು ಆತೆ.
ಹಾ, ಬಾರಿ ಶೋಕ್.
ಈ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ ನೋಡಿ, lionsclub ನ ಸದಸ್ಯರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸರ್, ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ?
ತುಂಬಾ ತುಂಬಾ ಖುಷಿ ಆಗ್ತದೆ ಸರ್.
ಹೌದು, ಒಂದು ವಿಶೇಷ ಕಾರ್ಯಕ್ರಮ, ಅದ್ರ ಜೊತೆಗೆ ವಿಶೇಷ ಖಾದ್ಯಗಳು ಎಲ್ಲ ಇದೆ.
ಖಂಡಿತ ಖಂಡಿತ ಸರ್, ಇಂಥ ಕಾರ್ಯಕ್ರಮ ನಾನು ಎಂದೂ ಕಂಡಿಲ್ಲ. ಇದು ನಮ್ಮ ಸುವರ್ಣ ಮಹೋತ್ಸವ ಆಚರಣೆ ಮಾಡಿ ಐವತ್ತೊಂದನೇ ವರ್ಷ ನಮ್ಮ lionsclub ಮತ್ತು ಶ್ರೀ ಕ್ಷೇತ್ರದ ವತಿಯಿಂದ ನಡೀತಾ ಇರುವಂತಹ ಈ ಕಾರ್ಯಕ್ರಮ ಅದ್ಭುತವಾಗಿದೆ. ನಮಗಂತೂ ನಮ್ಮ ಜೀವನದಲ್ಲಿ ಇಂಥದ್ದು ಇನ್ನೊಮ್ಮೆ ನೋಡ್ತೀವಿಲ್ಲ ಅಂತ ಅನಿಸ್ತಾ ಇದೆ.
ಖುಷಿ ಆಯ್ತು.
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಬಾರಿ ವ್ಯವಸ್ಥೆಗಳು ಅಲ್ಲೆಲ್ಲ ಸ್ವಾಗತ ಮಾಡ್ತಾ ಇದ್ರಿ, ಇಲ್ಲಿ ಸಹ ವ್ಯವಸ್ಥೆಯಲ್ಲಿದ್ದೀರಿ.
ಆ ಭಾರಿ ಸರ್, ತುಂಬಾ ಸರ್. ಬೆಳಗ್ಗಿಲಿಂದ ಹಾಗೆ ನಡೀತದೆ. ಮಧ್ಯಾಹ್ನದ ಊಟ ಉಪಚಾರ ಎಲ್ಲ ಆಗಿತ್ತು. ಈಗ ಕೂಡ ತುಂಬಾ ಜನರು ಕೂಡ ತುಂಬಾ ಆ, ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ yakshagana ಆ ತಂಡ ಐವತ್ತು ವರ್ಷಗಳನ್ನು ದುಡಿದವರು ಕೂಡ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದೆಲ್ಲ ನಂತಾಗ ನಮಗೆ ಅತ್ಯಂತ ಔಚಿತ್ಯಪೂರ್ಣ ಕಾರ್ಯಕ್ರಮ ಅಂತ ನನಗೆ ಅನಿಸ್ತಾ ಇದೆ ಸರ್.
ಖಂಡಿತವಾಗ್ಲೂ ನೋಡಿ, ಆರಂಭದಲ್ಲಿ ಮಳೆ ಬಂತು, ಮಳೆ ಬಂದು ಒಂಥರ ತಂಪು ಮಾಡ್ತು. ಅದರ ಜೊತೆಗೆ ಮಳೆ ಅಂತ ಹೇಳಿದ್ರೆ ಆ ಒಂದು ಪುಣ್ಯದ ಅಂತ ಸಂಕೇತ, ಹೌದು ಸಂಕೇತ, ಹೌದು, ಒಂದು ಒಳ್ಳೆಯ ಶುಭ ಅಂತ ಆರಂಭ ಅಂತ ಮಾಡ್ತೀವಿ. ಖಂಡಿತವಾಗ್ಲೂ ಶುಭ ಆಗಿದೆ. ಈಗ ಮಳೆ ನಿಂತಿದೆ, yakshagana ಆಗ್ತಾ ಇದೆ. ಒಂದು ಕಡೆ ಯಕ್ಷಗಾನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ, ಮತ್ತೊಂದು ಕಡೆ U plus ಟಿವಿಯಲ್ಲಿ ಲೈವ್ ಕೂಡ ಹೋಗ್ತಾ ಇದೆ. ಸೊ ನೀವೆಲ್ಲರೂ ಕೂಡ ಮನೆಯಲ್ಲಿ ಕುತ್ಕೊಂಡು, ದೂರ ದೂರದಲ್ಲಿರೋರು ಮನೆಯಲ್ಲಿ ಕುತ್ಕೊಂಡು ಕೂಡ ನೋಡಬಹುದು ಅಂತ. ನಮ್ ಜೊತೆಗೆ belthangady ಯ ಈ ಕಲಾಭವನದ ಮ್ಯಾನೇಜರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಖಂಡಿತವಾಗ್ಲೂ ಮದುವೆಯಲ್ಲೆಲ್ಲ ವೆರೈಟಿ ವೆರೈಟಿ ಇರುತ್ತೆ, ಆದ್ರೆ ಇದೊಂದು ಬೇರೆ ವಿಶೇಷ ಕಾರ್ಯಕ್ರಮ. ಏನ್ ಅನಿಸ್ತಾ ಇದೆ? ಹದಿನಾರು ಬಗೆ ತಿಂಡಿ ಇದೆ, ಯಕ್ಷಗಾನದ ವ್ಯವಸ್ಥೆನೂ ಚೆನ್ನಾಗಿದೆ,
ಚೆನ್ನಾಗಿದೆ, ತೊಂದರೆ ಇಲ್ಲ, ಏನು ಅಡಚಣೆ ಇಲ್ಲದೆ, ಏನು ಯಾವುದೋ ತೊಂದರೆ ಆಗದೆ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ತೊಂದರೆ ಇಲ್ಲ, ಜನ ಬರ್ತಾ ಇದೆ. ಈಗಲೇ ನಮ್ಮ ಹೇಮಂತರು ಹೇಳಿದಾಗೆ ಒಂದೂವರೆ ಸಾವಿರ ಜನ ಆ, ಕಳೆಯುವ ಒಂದು ಸೂಚನೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಪ್ಲೇಟ್ಗಳು ಅಷ್ಟು ಖಾಲಿ ಆಗ್ತಾ ಇದೆ, ತೊಂದರೆ ಇಲ್ಲ. ಒಳ್ಳೆ ಇದೊಂದು ನಮಗೆ ಒಂದು ಫಸ್ಟ್ ಟೈಮ್ ಇದು ಸಹ ಒಂದು ನಮಗೆ ಈ ಕಾರ್ಯಕ್ರಮ ಮಾಡುವಾಗ ಈ ವೆರೈಟಿ ವೆರೈಟಿ ತಿಂಡಿಗಳು ಖುಷಿ ಅನಿಸ್ತದೆ, ವಿಭಿನ್ನ ಆಗಿದೆ, ತೊಂದರೆ ಇಲ್ಲ.
ಈ ತರದೊಂದು ವಿಭಿನ್ನವಾಗಿದೆ ಅಂತ ಹೇಳ್ತಾರೆ. ಎಸ್ ನೋಡಿ, ವಿಶೇಷ ಕಾರ್ಯಕ್ರಮ ಯಕ್ಷೋತ್ಸವ ನಡೀತಾ ಇದೆ lionsclub belthangady ಅವ್ರದ್ದು. ಇದಕ್ಕೆ ಬೇರೆ ಬೇರೆ ಊರಿಂದ ಜನಗಳು ಬಂದಿದ್ದಾರೆ, ಇಲ್ಲೇ ಇರೋರು, belthangady ತಾಲೂಕಲ್ಲಿ ಇರೋರು yakshagana ನೋಡಕ್ ಬಂದಿದ್ದೀರಿ.
ಹೌದು ಸರ್.
ಅದ್ರ ಜೊತೆಗೆ ಯಾವ ಊರು ನಿಮ್ದು?
ನಮ್ಮದು ಕೊಪ್ಪಳ ಡಿಸ್ಟಿಕ್ ಸರ್.
ಕೊಪ್ಪಳಕ್ಕೆ ಇಲ್ಲೇ ಕೆಲಸ ಮಾಡೋದು ನೀವು?
ಇಲ್ಲೇ ಸಿರಿಯಲ್ಲಿ ಕೆಲಸ ಮಾಡ್ತೀವಿ.
ಸೀರಿಯಲ್ ಕೆಲಸ ಮಾಡ್ತೀರೇನ್ರಿ?
ಹೌದು ಹೌದು ಹೌದು.
ಇದೇ ತಿಂಡಿ ಎಲ್ಲ ಖಾದ್ಯಗಳೆಲ್ಲ ಸೇವಿಸದ ಸಾಕು, ಚೆನ್ನಾಗಿದ್ಯಾ?
ಏ ಎಲ್ಲ ಕರೆಕ್ಟ್ ಐತ್ರಿ. ಹಾಂ, ಚೆನ್ನಾಗೈತ್ರಿ.
ಏನ್ ಹೇಳ್ತೀರಿ ನಿಮ್ ಭಾಷೆಯಲ್ಲಿ ಇದಕ್ಕೆ?
ಯಾವ್ದು?
ಏ ಚೆನ್ನಾಗಿದೆ ಅಂತ ಹೇಳಕ್ಕೆ ಸೂಪರ್ ಅಂತ.
ಚೆನ್ನಾಗಿ ಅಂತೀವಿ ಚೆನ್ನಾಗಿ. ಹಾಂ, ಸೂಪರ್ ಅಂತ ಸೂಪರ್ ಐತ್ರಿ.
ಸೂಪರ್ ಚೆನ್ನಾಗಿ ನಿಮ್ ಭಾಷೆಯಲ್ಲಿ ಹೇಳ್ರಿ.
ಹ್ಞೂ, ಇಲ್ಲ, ಚಲೋ ಐತ್ರಿ, ಸೂಪರ್ ಆಗೈತೆ.
ಸೂಪರ್ ಆಯ್ತ್ರಿ. ಅಮ್ಮ ನೀವು ನಾನು ನೋಡಿ ಇವ್ರು ಹೇಳ್ತಾರೆ ಚೆನ್ನಾಗಿ
ಹಾಂ, ಸೂಪರ್ ಐತಿ.
ಚೆನ್ನಾಗೈತ್ರಿ ಎಲ್ಲ ನಾಷ್ಟ ಎಲ್ಲ ತಿಂಡಿ ಎಲ್ಲ ಒಳ್ಳೇದೈತಿ.
ಚೆನ್ನಾಗೈತೆ, ಚೆನ್ನಾಗೈತೆ ತಿಂಡಿ ಎಲ್ಲ.
ಹೊಟ್ಟೆ ತುಂಬಾ ಊಟ ಮಾಡಿದ್ವಿ.
ನಿಮ್ಗೂ yakshagana yakshagana ನೋಡ ನೋಡಲ್ವಾ?
ಹಾ, ಸೂಪರ್ ಆಗಿ.
ನೋಡ್ಕೊಂಡು ಹೋಗ್ತೀವಿ.
ನೋಡ್ತೀವಿ.
dharmasthalamanjunatha ಸ್ವಾಮಿ yakshagana ಚೆನ್ನಾಗಿರುತ್ತೆ.
ಆಯ್ತು, ಎಲ್ಲ ನೋಡಿ ಹೋಗಕ್ಕಂತ ಬಂದಿದ್ವಿ ನಾವೆಲ್ಲ.
ಬಂದಿದೆ,
ನೋಡಿ ಹೊಟ್ಟೆ ತುಂಬಾ ಊಟ ಮಾಡಿದ್ವಿ, ಆರೋಗ್ಯ ಇದೀವಿ, ಒಳ್ಳೆ ಐತಿ ಎಲ್ಲ.
ಇನ್ನೂ ಇದೆ, ತುಂಬಾ ಐಟಮ್ಗಳು ಬರ್ಲಿಕ್ಕಿದೆ. ಅದ್ರ ಜೊತೆಗೆ yakshagana ನೋಡೋಣ ಇವತ್ತು ರಾತ್ರಿ ಅಲ್ವಾ?
ಆ, ಅದಕ್ಕಂತ ನಾವು ಅಲ್ಲಿಂದ ಇಲ್ಲಿಗೆ ಬಂದು ನೋಡ್ಬೇಕಂತ ಆಸೆ ಉಂಟು. ಅದಕ್ಕೆ ನೋಡಕ ನಾವು ಬಂದಿದ್ವಿ.
ಬಿಸಿ ಬಿಸಿ ಖಾದ್ಯಗಳ ಜೊತೆಗೆ yakshagana ಕೂಡ ನಡೀತಾ ಇದೆ. ನಮ್ ಜೊತೆಗೆ ಹಿರಿಯರಿದ್ದಾರೆ, ಭಾರಿ ಚರ್ಚೆಯಲ್ಲಿದ್ದಾರೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಹರಿಶ್ಚಂದ್ರ ತಮಣ್ಕರ್ ಅಂತ.
ನಿಮ್ಮ ಹೆಸರು?
ಪದ್ಮನಾಭ ಜೋಶಿ ಅಂತೇಳಿ.
ನಿಮ್ಮನ್ನು ನೋಡುವಾಗಲೇ ಗೊತ್ತಾಗುತ್ತೆ ಭಾರಿ ಯಕ್ಷ ಕಲಾ ಕಲಾಭಿಮಾನಿಗಳು ನೀವು, ಯಕ್ಷ ಪ್ರೇಮಿಗಳು ಅಂತ ಖಂಡಿತವಾಗ್ಲೂ ಗೊತ್ತಾಗುತ್ತೆ ನೋಡುವಾಗ.
ಆದ್ರೆ ನಾವೀಗ ಇಲ್ಲಿ ಹಾಲಿ ಸದ್ಯ ಮಾತಾಡ್ತೇವೆ, ಇನ್ನೀಗ ಅಲ್ಲಿಗೆ ಹೋಗುದು.
ಅಲ್ಲಿಗೆ ಹೋಗೋದು.
ಯಕ್ಷದ yakshagana ದ ವಿಷಯದಲ್ಲಿ ಉಂಟಲ್ಲ, ತುಂಬಾ ನಮ್ಗೆ ನಂಬಿಕೆ ಉಂಟು, ಪ್ರೀತಿ ಉಂಟು, ಅಭಿಮಾನ ಉಂಟು. ಹಾಗೆ ನಾವು ಹಳದಂಗಡಿಯಿಂದ ಬಂದ ಸೂಳೆಬೆಟ್ಟು ಅಂತೇಳಿ, ಸೂಳೆಬೆಟ್ಟು ಅಂತೇಳಿ ಹಳದಂಗಡಿ ಅಲ್ಲಿಂದ ಬಂದದ್ದು.
ಹಾ, ಹಳದಿಂದ ಬಂದಿದ್ದೀರಾ? ಹಾ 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 ಓಕೆ.
ನನ್ನ ಮಗ ಯಕ್ಷಗಾನದಲ್ಲಿ ತಾಳಮದ್ದಲೆಲ್ಲ ಅರ್ಥ ಮಾತಾಡ್ತಾನೆ.
ಹಾ ಹಾ ಹಾ
ನಾನು ಒಂದು ಕೆಲವು ಕಡೆಯಲ್ಲಿ ಶುರು ಶುರುವಿಗೆ ಮಾತಾಡಿದ್ದು ಉಂಟು, ಅದು ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲ.
ಹಾ
ಅದು yakshagana ದ ವಿಷಯದಲ್ಲಿ ಉಂಟಲ್ಲ, ತುಂಬಾ ಅಭಿಮಾನ ಉಂಟು, ಒಳ್ಳೇದಾಗ್ಲಿ.
ಹೌದು ಹೌದು. lionsclub ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಒಳ್ಳೆ yakshagana ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಒಂದು ಒಳ್ಳೆ ಊಟದ ವ್ಯವಸ್ಥೆ ಮಾಡಿದ್ದಾರೆ
ಖಂಡಿತವಾಗಿ ಸಾಂಸ್ಕೃತಿಕ ಸಾಂಸ್ಕೃತಿಕವಾಗಿ, ಆಮೇಲೆ ಧಾರ್ಮಿಕವಾಗಿ, ಮತ್ತೆ ಸಾಮಾಜಿಕವಾಗಿ ಮಾಡಬೇಕಾದಂತಹ ಏನು ಕ್ರಮ ಕಾರ್ಯಕ್ರಮಗಳುಂಟ ಅವೆಲ್ಲವನ್ನು ಅವರು ಬಹಳ ಚಂದದಲ್ಲಿ ಮಾಡಿದ್ದಾರೆ.
ಇದು ಅದ್ಭುತ ವಿಷಯ ಅದು.
ಮಾಡಿದ್ದಾರೆ.
ಇದೇ ರೀತಿ ಮಾಡುವಂಥದ್ದುಂಟಲ್ಲ, ಇದು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಒಂದು ದಾರಿದೀಪವಾಗ್ತದೆ.
ಹೌದು, ಖಂಡಿತ ಖಂಡಿತ.
ಇದು ನಮ್ಮ ಅಭಿಪ್ರಾಯ.
ಹಾಗೆ ಒಳ್ಳೇದಾಗ್ಲಿ ಎಲ್ರಿಗೂ. ಹಾ, ಇನ್ನೊಮ್ಮೆ ಆಗುವಾಗಲೂ ನಾವು ಬರ್ತೇವೆ, ನಮ್ಮ ಸಹಕಾರ ಉಂಟು, ನಮ್ಮ ಊರಿಗೆ ಬನ್ನಿ, ಬರ್ಲಿ ಎಲ್ಲ ಏನು ಹಾಗೆ.
ಹೌದು ಹೌದು. ಬಾರಿ ಪೊರ್ಲುದ ಕಾರ್ಯಕ್ರಮ. ನಮ್ಮನ್ನ ದೇವದಾಸ್ ಶೆಟ್ಟರ್ನ ಅಣ್ಣೆ ಅತೆ ಮೆಗ್ಗಿ ಮೆಗ್ಗಿ ಎಂಗ್ಲ ಊರ್ದಾರಿ ನಾನು ಯಾವ ನೇತ್ರಾವತಿ ಇಂಚ ಬಾರಿ ಪೊರ್ಲುದ ಕಾರ್ಯಕ್ರಮ ಅಚ್ಚುಕಟ್ಟಾದ ಆತಂದ್ರೆ yakshagana ಉಂಡು, ಬಂಜಿಗಳ ಒಂದ್ ಎಡ್ಡೆ ವ್ಯವಸ್ಥೆ ಉಂಟು, ಬಾರಿ ಖುಷಿ ಆಗ್ತದೆ ಜನಕ್ಕೆ.
ಮೆಗ್ಗಿ ಎಲ್ಲಿ ಎಲ್ಲಿ ಅಂದ್ ಅಂದ್ ಗೊತ್ತಾ. ಆ ಪೂರ ದೇವೆರ್ನ ಅನುಗ್ರಹ, ಮಂಜಸ್ವಾಮಿನ ಅನುಗ್ರಹ, ಬೊಕ್ಕ ಎಂಕಲ್ನ ಹಿರಿಯರ್ ಮಂತಿನ ಪುಣ್ಯ ಇಂದು ಪನೊಲಿ.
ಮಸ್ತ್ ವರ್ಷದ ನಿಕ್ಲ ಊರು ಇಲ್ಲ ಅಡ್ಲ ಮಲ್ತೊಂದು ಬರೋದಿಲ್ಲ ರತೆ.
ಅಂದ್ ಇಲ್ಲಲ್ಲ ಪದ್ನೊರ್ಂಬ ಇನ್ನು ಇರುವನೇ ವರ್ಷ.
ಇರುವನೇ ವರ್ಷ ಇರುವನೇ ವರ್ಷ ಬಾರಿ ಸಾರ್ವಜನಿಕವಾದ ಮಲ್ಪಡೋದು ಮಂಡ ಆರೆಗ್ಲ ಒಂದು ಜಾಸ್ತಿ ಆಯ್ತು ದೇವದಾಸರಿಗೆ.
ಹ ಅಂದ್ ಇಚ್ಛೆ ಇತ್ತಂಡ್ ಎಂಕುಲೆಗ್ ಮೂಲ ಆಯ್ನವುಲ ಖುಷಿಯೇ, ಇಲ್ಲಲೇ ಅವಡಂದಿತ್ತು ಮೂಲ ಅಂಡ ಅವಲ ಖುಷಿಯೇ.
ಹಾ ಅಂದು ಮುಲ್ಪ ಅಂಡ ಬಾರಿ ಬಾರಿ ಖುಷಿ ಆಂಡ್.
ಈತ್ ಜನ ತೂನಗ ಎಂಕ್ಲೆ ಬೊಕ್ಕಲ ಖುಷಿ ಆಪುಂಡು. ಮಾಂತೆರ್ಲ ಪೊರ್ಲುಡು ಒಣಸ್ ಮಂತುದು ಪೋವಡಂದು ಎಂಕಲ್ನ ಆಸೆ.
ನಿಕ್ಲ ದುಂಬುರ್ದೆ ಮಲ್ತೊಂದು ಬರ್ಮ ಮಂಡ ಬಾರಿ ಒಂಜಿ ಭಕ್ತಿ dharmastha ದ ಮಿತಿ ಪುಣ, ಮಂಜುನಾಥ ಸ್ವಾಮಿ ಮಿತಿ ಪುಣ, ಸ್ವಾಮಿ ಮಿತಿ ಪುಣ ಭಕ್ತಿ ಅದು.
ಅಂದ್ ಖಂಡಿತ ಅವೇ ಎಂಕ್ಲೆನ್ ಕಾಪುನ್ನ ಈ ಒಂಜಿ ಅವಕಾಶ ಯೋಗ ಎಂಕ್ಲೆ ಬತ್ತುಂಡು.
ತಿಂಡಿ ಮಾತ್ರ ಅತ್ತ ಇದೊಟ್ಟಿಗೆ ಚಾಲ ಉಂಡು, ಬಾರಿ ಚಾಲ ಉಂಡು, ಕಾಫಿಲ ಉಂಡು, ಬೇತಾದ ಉಂಡಣ್ಣ.
ಚಾ ಕಾಫಿ ಕಷಾಯ ಉಂಟು.
ಚಾ ಕಾಫಿ ಕಷಾಯ ಉಂಡು, ಚಾ ಕಾಫಿ ಕಷಾಯ ಪೂರಲ ಉಂಡು. ತಿಂಡಿ ದೊಟ್ಟಿಗೆ ಚಾಲ ಉಂಡು, ಕಾಫಿಲ ಉಂಡು, ಕಷಾಯ ಎಲ್ಲ ಉಂಡು, ಮೂಜಿಲ ಬರೋಲಿ. ಅದ ಬೆಚ್ಚ ಬೆಚ್ಚ ಉಂಡಾ? ಬೆಚ್ಚ ಬೆಚ್ಚ ಉಂಡಾ? ಬೆಚ್ಚ ಬೆಚ್ಚ ಜನ ಅಲ್ಪ ಗಿಡಪೇರಿ ಬೆಚ್ಚ ಉಂಡು. ಒಬ್ಬ ಚಿಕ್ಕ ಹುಡುಗ ಸಿಕ್ಕಿದ್ದಾನೆ, ಬಾರಿ ಖುಷಿಯಾಗಿದೆ ಅಂತ ಅವನಿಗೆ.
ಸೂಪರ್ ಸೂಪರ್.
ಏನಾಗಿದೆ? ಸೂಪರ್. ಎಂತ ಸೂಪರ್? ಎಂತ ಸೂಪರ್?
ಪೂರಿ ಎಲ್ಲ ಸೂಪರ್.
ಪೂರಿ ಎಲ್ಲ ಸೂಪರ್ ಆಯ್ತಾ? ಖುಷಿ ಆಯ್ತಾ? yakshagana ನೋಡಲ್ವಾ? ನೋಡ್ತೀರಾ? ಯಾವ ಊರು ನಿಮ್ದು?
ಇದೇ ಊರು.
ಸೂಪರ್.
ಹಾ, ಇದೇ ಊರಾ?
ಇದೇ ಊರು.
ಓಕೆ. ತಿಂಡಿ ಎಲ್ಲ ತಿಂದ್ರಾ? ತಿಂಡಿಯಲ್ಲಿ ಯಾವ್ದು ಇಷ್ಟ ಆಯ್ತು?
ಪೂರಿ.
ಪೂರಿ ಇಷ್ಟ ಆಯ್ತು. ಎಷ್ಟು ತಿಂದ್ರಿ ಪೂರಿ? ಒಂದೇ ಒಂದೇ.
ಒಂದು.
ಮತ್ತೆ ಇಷ್ಟ ಆಯ್ತು ಅಂತ ಹೇಳೋದು ಐದು ತಿನ್ಬೇಕಿತ್ತು, ಒಂದೇ ಆಗಿದ್ದಾ?
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ dharmastha ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.